Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಈ ದಿನ ಮಾಡಿಕೊಳ್ಳುವ ಒಂದು ಶಕ್ತಿದಾಯಕವಾದ ಪರಿಹಾರನ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಪಂಚಮಿ ತಿಥಿ ಇದೆ ಸ್ನೇಹಿತರೆ. ಪಂಚಮಿ ತಿಥಿ ಅಂದರೆ ರಾತ್ರಿ ದೇವತೆ ವಾರಾಹಿ ದೇವಿಯನ್ನು ಪೂಜಿಸುವ ಶಕ್ತಿದಾಯಕವಾದ ದಿನ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಯಾಕಂದರೆ ತಾಯಿಯನ್ನು ಪೂಜಿಸೋದಕ್ಕೆ ರಾತ್ರಿನೇ ತುಂಬ ಚೆನ್ನಾಗಿರುವಂಥದ್ದು. ನೀವು ಎಷ್ಟೇ ಕಠಿಣ ಸಮಸ್ಯೆಗಳು, ಕೋರಿಕೆಗಳು ಅದರಲ್ಲಿ ಸಿಕ್ಕಾಕ್ಕೊಂಡಿದ್ರು ಕೂಡ ಅದರಿಂದ ನಾವು ಹೊರಗೆ ಬಂದುಬಿಡಬೇಕು, ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಬೇಕು. ನಮಗೆ ಅಣ್ಣ ತಮ್ಮಂದರು ಮೋಸ ಮಾಡಿದ್ದಾರೆ ಅಂದರೆ ಪ್ರಾಪರ್ಟಿ ವಿಚಾರಗಳಲ್ಲಿ, ಜಮೀನು ವಿಚಾರಗಳು ನಮಗೆ ಮೋಸ ಮಾಡಿ ತಗೊಳ್ತಾ ಇದ್ದಾರೆ, ಈ ಥರ ನಮಗೆ ಎಷ್ಟೋ ಸಮಸ್ಯೆಗಳು ಅನ್ನೋದು ಇರುತ್ತೆ. ತವ್ರ ಮನೆ ಕಡೆಯವರು ಮೋಸ ಮಾಡ್ತಾ ಇದ್ದಾರೆ ಅಂತ ಕೆಲವೊಬ್ಬರು ಹೇಳ್ಕೊಳ್ತಾರೆ, ಒಡವೆಗಳು ಕೂಡ ತಗೊಂಡಿರ್ತಾರೆ, ಕೊಡೋದಿಲ್ಲ, ಮತ್ತು ನಮ್ಮ ಕೈಯಲ್ಲಿ ಸೈನ್ ಮಾಡಿಸ್ಕೊಂಡಿದ್ದಾರೆ, ಈಗ ನಮಗೆ ದುಡ್ಡೇ ಕೊಡ್ತಾ ಇಲ್ಲ, ಈ ಥರ ಎಷ್ಟೋ ಜನ. ಆಗ ಸಂಬಂಧಗಳನ್ನು ನಾವು ದೂರ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಹಾಗಂತ ಹತ್ರ ಇಟ್ಕೊಳ್ಳೋದಕ್ಕೂ ಆಗೋದಿಲ್ಲ. ಮನಸ್ಸೆಲ್ಲ ಕೆಟ್ಟೋಗಿದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು, ಅಕ್ಕಪಕ್ಕದಲ್ಲೇ ಇರುವಂಥವರು ತುಂಬಾ ಕಣ್ಣು ದೃಷ್ಟಿ ಹಾಕಿರ್ತಾರೆ. ನಾವು ಏನೋ ಒಂದು ಹೊಸ ಬಟ್ಟೆ ಹಾಕ್ಕೊಂಡ್ಬಿಟ್ವಿ, ಸುಮ್ಮನೆ ಹಾಗೆ ಖುಷಿಯಾಗಿದ್ದೀವಿ, ಏನೋ ಒಂದು ವಸ್ತು ತಗೊಂಡ್ವಿ, ಈ ಥರ ಹೊಸದಾಗಿ ನಮ್ಮ ಮನೆಯಲ್ಲಿ ಏನಾದರೂ ನಡೆದ್ರೂ ಕೂಡ ಅದನ್ನು ನೋಡಿ ತುಂಬ ಚೆನ್ನಾಗಿದ್ದಾರೆ, ಇವ್ರಿಗೇನಪ್ಪ ಅಂತ ಹೇಳಿದ್ರೆ ಸಾಕು, ಮನೆಯಲ್ಲಿ ಯಾವಾಗಲೂ ಜಗಳ ಕಿರಿಕಿರಿ, ತುಂಬ ಚೆನ್ನಾಗಿ ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಸಾಕು, ತುಂಬಾ ನಾವು ಕೆಳಗೆ ಬಿದ್ದೋಗ್ಬಿಡ್ತೀವಿ. ಆ ಮನೆಯಲ್ಲಿ ತುಂಬ ಅನ್ಯೋನ್ಯವಾಗಿದ್ದರೂ ಕೂಡ ಅಲ್ಲಿ ಜಗಳ ಪ್ರಾರಂಭ ಆಗುವಂಥದ್ದು ಈ ಥರ ನಾವು ನೋಡ್ತಾ ಬಂದಿರ್ತೀವಿ. ಇದರ ಅನುಭವ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ರಿಗೂ ಕೂಡ ಆಗುವಂಥದ್ದೇ ಸ್ನೇಹಿತರೆ. ನೀವೇನಾದರೂ ಚಿಕ್ಕ ಮಕ್ಕಳಿದ್ರೆ ಮಕ್ಕಳಿಗೆ ಒಂದು ಬರ್ತಡೇ ಮಾಡುವಂಥದ್ದು ಅಥವಾ ಏನೇ ಒಂದು ಸಮಾರಂಭಗಳನ್ನು ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ, ಆಗ ನೆಂಟರು, ಒಂದು ಪರಿಚಯಸ್ಥರು, ಫ್ರೆಂಡ್ಸು, ಅದು ಯಾರೇ ಇರಬಹುದು, ಅವರ ಮನಸ್ಸಲ್ಲಿ ಏನಾದರೂ ಸ್ವಲ್ಪ ನಮ್ಮ ಬಗ್ಗೆ ಅಭಿಪ್ರಾಯ ಚೆನ್ನಾಗಿಲ್ಲ ಅಂದರೆ ಎಷ್ಟು ಮೇಲೆ ಮೇಲೆ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಒಳಗೆ ಏನಪ್ಪ ಇವ್ರಿಗೆ ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರೆ ನಾವು ಅಲ್ಲಿ ನಿಜವಾಗ್ಲೂ ಬಿದ್ದೋಗ್ತೀವಿ. ಎಷ್ಟೇ ಚೆನ್ನಾಗಿ ನಾವು ಒಂದು ವ್ಯವಸ್ಥೆಯ ರೀತಿಯಲ್ಲಿ ಇಟ್ಕೊಂಡು ಎಲ್ಲ ಕಷ್ಟಪಟ್ಟು ದುಡಿದು ಚೆನ್ನಾಗಿ ಇಟ್ಕೊಳ್ತಾ ಇದ್ದೀವಿ, ಸಮಯ ತುಂಬ ಚೆನ್ನಾಗಿದೆ, ನಮಗೆ ಕಾಲ ಚೆನ್ನಾಗಿ ಓಡ್ತಾ ಇದೆ ಅಂತ ಯಾವಾಗ ಮನಸ್ಸಿಗೆ ಬರುತ್ತೋ ಅಲ್ಲಿ ಜಗಳಗಳು, ನೆಮ್ಮದಿ ಇಲ್ಲದೆ ಕಿರಿಕಿರಿ, ತುಂಬಾ ನಾವು ಅಳೋದು, ಮನಸ್ಸಿಗೆ ತುಂಬ ಭಾರ ಆಗಿಬಿಡೋದು, ಈ ಥರ ಎಲ್ಲ ಆಗೋದು ಸಹಜ. ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಸಂದರ್ಭಗಳು ಬೇಕು ಅಷ್ಟೇ. ಇದು ಪಂಚಮಿ ತಿಥಿ ಆಗಿರೋದ್ರಿಂದ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು, ತುಂಬ ಶಕ್ತಿದಾಯಕವಾಗಿರುತ್ತೆ. ನಾವು ಒಂದು ನಮ್ಮ ಇಷ್ಟ ದೇವರಾಗಿರಬಹುದು, ಪ್ರಕೃತಿಯಲ್ಲಿ ಈ ರೀತಿಯ ಸಂದರ್ಭಗಳಲ್ಲಿ ತುಂಬ ಶಕ್ತಿ ಅನ್ನೋದು ಅಡಗಿರುತ್ತೆ ಸ್ನೇಹಿತರೆ. ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಂಡಾಗ ನಮಗೆ ತುಂಬಾ ಒಳ್ಳೆಯ ವೈಬ್ಸ್ ಆಗುತ್ತೆ, ಅಂದರೆ ಪಾಸಿಟಿವ್ ವೈಬ್ಸ್. ಈ ರೀತಿ ಕೆಟ್ಟದಾಗಿ ಏನಾದರೂ ನಾವು ಬಳಸ್ಕೊಳ್ಳೋಕೆ ಹೋದರೆ ಅದು ನಮಗೆ ಕೆಟ್ಟದ್ದೇ ಪರಿವರ್ತನೆ ಆಗುತ್ತೆ. ಇದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗುತ್ತೆ. ನೀವು ಯಾರು ಏನೇ ಮಾಡಲಿ ಅದೆಲ್ಲ ಅಂದರೆ ಕಣ್ಣು ದೃಷ್ಟಿ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಹಣಕಾಸಿನ ಸಮಸ್ಯೆ ಜಾಸ್ತಿ ಇದೆ, ಆರೋಗ್ಯ ಸಮಸ್ಯೆ ಅನ್ನೋದು ತುಂಬ ಇದೆ. ನಾವು ಎಷ್ಟೋ ದುಡಿತೀವಿ, ಎಷ್ಟೋ ಇದ್ದರೂ ಕೂಡ ಆರೋಗ್ಯ ಇಲ್ಲ ಅಂದರೆ ನಾವು ಆರೋಗ್ಯನ ಕೂಡ ಕೊಂಡುಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ದೇವರ ಆಶೀರ್ವಾದದಿಂದ ನಮ್ಗೆ ಆರೋಗ್ಯ ಅನ್ನೋದಿದ್ದರೆ ಒಂದಲ್ಲ ಒಂದು ದಿನ ಕಷ್ಟಪಟ್ಟು ದುಡ್ಕೊಳ್ಬಹುದು. ಅದಕ್ಕೋಸ್ಕರ ಆರೋಗ್ಯ ಚೆನ್ನಾಗಿರಲಿ ಅಂತ ಎಲ್ಲರೂ ಕೇಳ್ಕೊಳ್ಳಿ. ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಒಂದು ರೆಮಿಡಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವ ರೀತಿಯ ಸಮಸ್ಯೆಗಳಿಗಾದರೂ ಒಂಥರ ರಾಮಬಾಣ ಅಂತ ಹೇಳ್ಬಹುದು. ಬಿಳಿ ಸಾಸಿವೆಯನ್ನು ತಗೊಳ್ಳಿ, ತುಂಬಾ ನಿಮಿಷಗಳಲ್ಲೇ ನಮಗೆ ರಿಸಲ್ಟ್ ಕೊಟ್ಬಿಡುತ್ತೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ಒಂದು ತಂತ್ರವನ್ನು ನೀವು ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಮಾಡ್ಕೊಳ್ಬಹುದು. ಎಷ್ಟೋ ಜನಕ್ಕೆ ಅಕ್ಕ ನಾವು ಇರೋ ಬರೋ ದುಡ್ಡೆಲ್ಲನೂ ಸಾಲ ಮಾಡಾಕಿದ್ದೀವಿ, ಇನ್ವೆಸ್ಟ್ ಮಾಡಿದ್ದೀವಿ, ಒಡವೆಗಳನ್ನ ಇಟ್ಬಿಟ್ಟು ಹಾಕ್ಬಿಟ್ಟಿದ್ದೀವಿ, ಬಾಡಿಗೆ ಕಟ್ಟೋದಕ್ಕೂ ಆಗ್ತಾಯಿಲ್ಲ, ಮುಚ್ಚಿಬಿಡೋಣ ಅಂಗಡಿ ಅನಿಸ್ತಾ ಇದೆ ಅಂತ ಸುಮಾರು ಹೇಳ್ತಾ ಇರ್ತಾರೆ ಸ್ನೇಹಿತರೆ. ತುಂಬಾ ಕಷ್ಟ ಆಗಿಬಿಡುತ್ತೆ. ಆಗ ಏನು ಮಾಡಬೇಕು ಅಂತ ತೋಚೋದಿಲ್ಲ, ಜೀವನ ನಡೆಸೋದು ಬಹಳ ಕಷ್ಟ ಆಗಿಬಿಡುತ್ತೆ. ಅಂಥ ಸಂದರ್ಭಗಳಲ್ಲಿ ದೇವ್ರನ್ನ ನಂಬಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಚಿಕ್ಕದ್ದೋ ದೊಡ್ಡದೋ ಸ್ನೇಹಿತರೆ, ಕೆಲಸಗಳನ್ನು ಮಾತ್ರ ಬಿಡೋದಕ್ಕೆ ಹೋಗಬೇಡಿ. ಯಾವ ಕೆಲಸ ಆದರೂ ಪರವಾಗಿಲ್ಲ, ಕಣ್ಣುಗೊತ್ಕೊಂಡು ಅದು ನಮಗೆ ಅನ್ನ ಕೊಡ್ತಾ ಇದೆ ಅಂದರೆ ಮುಂದುವರಿಸ್ಕೊಂಡೋಗಿ ಆ ಕೆಲಸಗಳನ್ನು ಮಾಡ್ತಾ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ಏನು ಕೆಲಸ ಮಾಡದೆ ಪರಿಹಾರಗಳಲ್ಲಿ ಹುಡ್ಕೋದಕ್ಕೆ ಯಾವತ್ತೂ ಹೋಗಬೇಡಿ. ಕಾಯಕವೇ ಕೈಲಾಸ. ನಾವು ಕೆಲಸ ಮಾಡ್ತಾಯಿದ್ರೆ ಕೆಲಸದಲ್ಲೇ ದೇವರು, ಅದಕ್ಕೋಸ್ಕರ ದೇವರನ್ನು ನಮ್ಮ ಕೆಲಸದಲ್ಲಿ ಹುಡುಕಬೇಕು ಅಂತ ಹೇಳುವಂಥದ್ದು ನಮ್ಮ ಹಿರಿಯರು. ಆದ ಕಾರಣ ನೀವು ಕೆಲಸಗಳನ್ನು ಮಾಡ್ಕೊಳ್ತಾ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಆವಾಗ ನಮಗೆ ತಾನಾಗೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ, ಯಾಕಂದರೆ ದುಡಿಯುವಂಥ ಕೈಗಳಿಗೆ ಇನ್ನೂ ಬಲ ಜಾಸ್ತಿ ಬರಬೇಕು. ಏನೇ ಕಷ್ಟ ಬಂದರೂ ನಾವು ಮುಂದೆ ಸಾಗೋದಕ್ಕೆ ಆ ತಾಯಿಯ ಆಶೀರ್ವಾದ ಬೇಕು ಅಂತ ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲೇ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಐದು ಅಥವಾ ಏಳು ಕಾಳು ಮೆಣಸನ್ನು ತಗೊಳ್ಳಿ. ಹಾಗೆ ಕರ್ಪೂರ ನಾವು ಆರತಿಗೆ ತಗೊಳ್ತೀವಲ್ವ, ಅದನ್ನೇ ತಗೊಳ್ಳಿ. ಬಿಳಿ ಸಾಸಿವೆಯನ್ನು ಸ್ವಲ್ಪ ತಗೊಳ್ಳಿ. ಅಥವಾ ನಿಮ್ಮ ಮನೆಯಲ್ಲಿ ಬಿಳಿ ಸಾಸಿವೆ ಇಲ್ಲ ಅಂದರೆ ನೀವು ಅಡುಗೆಗೆ ಬಳಸ್ತೀರಲ್ವ, ಆ ಸಾಸಿವೆನೂ ಕೂಡ ತಗೊಳ್ಬಹುದು. ಆದರೆ ಬಿಳಿ ಸಾಸಿವೆ ಏನಾದರೂ ನಿಮ್ಮ ಮನೆಯಲ್ಲಿ ಇದೆ ಅನ್ನೋದಾದರೆ ತಪ್ಪದೇ ಇದನ್ನೇ ಬಳಸಿ ಸ್ನೇಹಿತರೆ. ನಿಮ್ಮ ವ್ಯಾಪಾರದ ಸ್ಥಳದಲ್ಲಾಗಿರಬಹುದು, ರಾತ್ರಿಯೇ ನೀವು ಇದನ್ನು ಮಾಡ್ಕೊಳ್ಳಿ. ಒಂದು ಪ್ಲೇಟು ಮಣ್ಣಿನ ಒಂದು ದೀಪನೋ ಏನಾದರೂ ಒಂದು ಬೌಲೋ ಯಾವುದಾದ್ರೂ ತಗೊಳ್ಬಹುದು. ಇದನ್ನೇ ತಗೊಳ್ಬೇಕು ಅಂತ ಏನೂ ಇಲ್ಲ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ. ಆದ ಕಾರಣ ಇದನ್ನೆಲ್ಲ ಸುಡಿ, ಆ ಹೊಗೆಯೆಲ್ಲ ಮನೆಯೆಲ್ಲ ಆ ಒಂದು ಹರಡಿದಾಗ ಎಷ್ಟೇ ಕೆಟ್ಟ ಶಕ್ತಿಗಳು ನೆಗೆಟಿವಿಟಿ ಇದ್ದರೂ ಕೂಡ ನಾವು ಕಣ್ಣೀರಾಗ್ತಾ ಇರ್ತೀವಿ, ಜಗಳ ಮಾಡ್ತಾ ಇರ್ತೀವಿ, ಯಾವಾಗಲೂ ಅಸಮಾಧಾನದಿಂದ ಜೀವನನ ನಡೆಸ್ತಾ ಇರ್ತೀವಿ ನೋಡಿ. ಅದೇ ಕೆಟ್ಟ ಶಕ್ತಿಗಳು ಅಂತ ಹೇಳೋದು. ಅದೇ ಪ್ರತಿ ಮೂಲೆ ಮೂಲೆಯಲ್ಲೂ ಕೂಡ ಆ ನೆಗೆಟಿವಿಟಿಯಾಗಿ ಪರಿವರ್ತನೆ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಹೆಣ್ಮಕ್ಳು ಅಷ್ಟೇ ಮನೆಯಲ್ಲಿ ಅಳಬಾರ್ದು ಅಂತ ಹೇಳುವಂಥದ್ದು. ಇದನ್ನು ನೀವು ಸುಡಿ, ಆ ಹೊಗೆಯೆಲ್ಲ ಮನೆಯೆಲ್ಲ ಹರಡಿದಾಗ ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ಹೋಗ್ಬಿಡುತ್ತೆ. ಇನ್ನು ಅದರಲ್ಲಿ ಉಳಿದಿರುತ್ತಲ್ವ ಬೂದಿ, ಅದನ್ನು ತಗೊಂಡೋಗ್ಬಿಟ್ಟಿದೆ ಗಿಡಗಳು ಎಲ್ಲಾದರೂ ಯಾರು ತುಳಿದೇ ಇರುವ ಪ್ರದೇಶ ನೀವು ನೋಡಿಬಿಟ್ಟಿದ್ದೆ ಹಾಕಬೇಕು. ಯಾಕಂದರೆ ನಮ್ಮ ಮನೆಯಲ್ಲಿರುವ ನಮ್ಮ ಮ ನಮಗಿರುವ ಸಮಸ್ಯೆಗಳು ಎರಡನ್ನೂ ನಾವು ಬೂದಿ ಮಾಡುವಂಥದ್ದು, ಆ ಸಮಸ್ಯೆಗಳೆಲ್ಲ ಹೋಗೋದಕ್ಕೆ ಇದು ಬಿಳಿ ಸಾಸಿವೆಯಿಂದ ಮಾಡಿಕೊಳ್ತೀವಲ್ವ, ತುಂಬಾ ಒಂದು ಶಕ್ತಿ ಅನ್ನೋದು ಅದರಲ್ಲಿರುತ್ತೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬಿಸಾಕ್ಬಿಟ್ಟು ಬಂದು ನೀವಿನ್ನು ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇರಬಹುದು. ಇದನ್ನು ತಪ್ಪದೇ ಮಾಡ್ಕೊಂಡು ನೋಡಿ, ಎಲ್ಲರಿಗೂ ಕೂಡ ಒಳ್ಳೆಯ ರಿಸಲ್ಟ್ ಅನ್ನೋದು ಬರುತ್ತೆ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.